ಹಲೋ, ಹೇಗಿದ್ದೀರಾ ಎಲ್ಲರೂ? ಕಳೆದ ಕೆಲವು ದಿನಗಳಿಂದ ಕಾಶ್ಮೀರ ಪ್ರವಾಸದಲ್ಲಿದ್ದೆ, ಹೀಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸ್ನೇಹಿತರೆ, article 370 ತೆಗೆದಾಗಿನಿಂದ ಕಾಶ್ಮೀರಕ್ಕೆ ಪ್ರವಾಸ ಹೋಗೋರ ಸಂಖ್ಯೆ ಜಾಸ್ತಿ ಆಗಿದೆ. ಸಾಕಷ್ಟು ಮಂದಿ ಕಾಶ್ಮೀರಕ್ಕೆ ಹೋಗ್ತಿದ್ದಾರೆ, ಹೋಗಿ ಬಂದಿದ್ದಾರೆ. ಅದೇ ಥರ ನಾವು ಹೋಗಿ ಬಂದ್ವಿ. ನಿಮಗೂ ಕಾಶ್ಮೀರದ ಬಗ್ಗೆ ಮಾಹಿತಿ ಬೇಕಾದರೆ ಈ ವಿಡಿಯೋನ ನೋಡ್ತಾ ಹೋಗಿ. ಕಾಶ್ಮೀರಕ್ಕೆ ಹೋಗೋದು ಹೇಗೆ, ಎಲ್ಲಿ ಉಳಿಬೇಕು, ಏನೇನು ನೋಡಬೇಕು, ಯಾವ ಸೀಸನ್ ಬೆಸ್ಟ್ ಎಲ್ಲವನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು Masth Maathu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಕಾಶ್ಮೀರಕ್ಕೆ ಹೋಗಿದ್ದು ಸಮ್ಮರಲ್ಲಿ. ನಮ್ಮ ಕರ್ನಾಟಕದಲ್ಲಿ ಟೆಂಪರೇಚರ್ 40ರ ಆಸುಪಾಸು ರೀಚ್ ಆದಾಗ ನಾವು ತಂಪು ಬೇಕು ಅಂತ ಕಾಶ್ಮೀರಕ್ಕೆ ಹೋದ್ವಿ. ನಿಜಕ್ಕೂ ಕಾಶ್ಮೀರ ಸಖತ್ ಕೂಲಾಗಿತ್ತು. ನಾವು ಬೆಂಗಳೂರಿಂದ ಹೋಗಿ ಲ್ಯಾಂಡ್ ಆಗಿದ್ದು ಶ್ರೀನಗರ್ಗೆ. ಬೆಳಗ್ಗೆ 6 ಗಂಟೆಗೆ ಟೇಕ್ ಆಫ್ ಆದ ಫ್ಲೈಟ್ ಶ್ರೀನಗರಕ್ಕೆ ಹೋಗುವಾಗ ಮಧ್ಯಾಹ್ನ 12 ಗಂಟೆ, ಬರೋಬ್ಬರಿ 6 ಗಂಟೆ ಪ್ರಯಾಣ. ಬೆಂಗಳೂರಿಂದ ನೇರ ಫ್ಲೈಟ್ ಇಲ್ಲ, ಹೀಗಾಗಿ ಡೆಲ್ಲಿಗೆ ಹೋಗಿ ಅಲ್ಲಿಂದ ಶ್ರೀನಗರ್ ಕನೆಕ್ಟೆಡ್ ಫ್ಲೈಟ್ ಹಿಡಿದು ಹೋಗಬೇಕು. ಶ್ರೀನಗರ್ಗೆ ರೀಚ್ ಆಗ್ತಿದ್ದಂತೆ ಟೆಂಪ್ರೇಚರ್ 14 ಡಿಗ್ರಿ ಇತ್ತು. ಅಲ್ಲಿ dal lake ಹತ್ರ ಮೊದಲೇ ಬುಕ್ ಮಾಡ್ಕೊಂಡಿದ್ದ ರೂಮ್ಗೆ ಹೋದ್ವಿ. ರೂಮನ್ನು ನೀವು ಮೊದಲೇ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು, ಇಲ್ಲ ಟೂರ್ ಆಪ್ರೇಟರ್ ಮೂಲಕನೂ ಮಾಡಿಸ್ಕೋಬೋದು. ಆದಷ್ಟು ನಾವೇ ರೂಮ್ ಬುಕ್ ಮಾಡಿಕೊಂಡು ಹೋಗೋದು ಬೆಸ್ಟು. ಟೂರ್ ಆಪ್ರೇಟರ್ಗಳು ಅವರ ಪ್ರಾಫಿಟ್ ಅಷ್ಟೇ ನೋಡ್ತಾ ಇರ್ತಾರೆ ಹೊರತು ನಮಗೆ ಬೇಕಾದಂಥ ರೂಮನ್ನು ಕೊಡೋದೇ ಇಲ್ಲ. ಫ್ರೆಂಡ್ಸ್, ಕಾಶ್ಮೀರಕ್ಕೆ ಮಳೆಗಾಲ ಒಂದು ಬಿಟ್ಟು ಉಳಿದ ಯಾವ ಸೀಸನ್ನಲ್ಲೂ ಹೋಗ್ಬೋದು. ವಿಂಟರಲ್ಲಿ ಕಾಶ್ಮೀರ ಸ್ನೋದಿಂದ ತುಂಬಿಕೊಂಡು ಒಳ್ಳೆ ಯುರೋಪ್ ಥರ ಇರುತ್ತೆ. ಆಗ ಕಾಶ್ಮೀರದ ಬ್ಯೂಟಿನೇ ಬೇರೆ, ಆಗ ಸಿಗೋ ಹಣ್ಣು ಹೂಗಳೇ ಬೇರೆ. ಸಮ್ಮರಲ್ಲೂ ನಿಮಗೆ ಹಿಮ ನೋಡೋಕ್ಕೆ ಸಿಕ್ಕತ್ತೆ, ಆದರೆ ಸ್ವಲ್ಪ ಎತ್ತರದ ಪ್ರದೇಶಕ್ಕೆ ಹೋಗಬೇಕಾಗತ್ತೆ. ಸಮ್ಮರಲ್ಲೂ ಕಾಶ್ಮೀರ ಹಸಿರು ಹಸಿರಾಗಿ ಚೆನ್ನಾಗಿರುತ್ತೆ. ಸೊ ಕಾಶ್ಮೀರಕ್ಕೆ ಹೋಗೋಕ್ಕೆ ಯಾವ ಸೀಸನ್ ಬೆಸ್ಟಪ್ಪ ಅಂತ ತಲೆ ಕೆಡಿಸ್ಕೋಬೇಡಿ, ಎದ್ದು ಹೋಗ್ತಾ ಇರಿ. ಶ್ರೀನಗರ ರೀಚ್ ಆದ ಮೊದಲನೇ ದಿನ dal lake ಹತ್ರ ಸುತ್ತಿದ್ವಿ. ದಾಲ್ ಲೇಕಲ್ಲೂ ಉಳಿಯೋದಿದ್ರೆ ಬೋಟ್ ಹೌಸ್ಗಳಿವೆ, ನೀವು ಎಲ್ಲಾದರೂ ಉಳಿರಿ, ಆದರೆ ರೂಮ್ ಹೀಟರ್ ಇರೋವಂಥ ರೂಮ್ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಸಮ್ಮರ್ ಆದರೂ ರಾತ್ರಿ ಟೆಂಪ್ರೇಚರ್ ಫುಲ್ ಡೌನ್ ಆಗುತ್ತೆ. ಟೂರ್ಗೆ ಪ್ಯಾಕ್ ಮಾಡ್ಕೊಳ್ಳೋವಾಗ ವಾರ್ಮ್ ಕ್ಲೋತ್ಸ್ ತಗೊಳ್ಳೋದು ಮರಿಬೇಡಿ. ಕೈಗೆ ಗ್ಲೌಸು, ಸಾಕ್ಸ್, ಥರ್ಮಲ್ ಸ್ವೆಟ್ಟರ್ ಎಲ್ಲ ಮರಿದೆ ತಗೊಳ್ಳಿ. ದಾಲ್ ಲೇಕಲ್ಲಿ ನಿಮಗೆ ಫ್ಲೋಟಿಂಗ್ ಶಾಪಿಂಗ್ ಇರುತ್ತೆ. ಇಲ್ಲಿ ನಿಮಗೆ ಒರಿಜಿನಲ್ ಕಾಶ್ಮೀರಿ ಶಾಲ್ಗಳು, ಬಟ್ಟೆಗಳು ಸಿಕ್ಕತ್ತೆ. ಶಿಕಾರ ಅಂದರೆ ಡೆಕೋರೇಟ್ ಮಾಡಿದ ದೋಣಿಗಳಲ್ಲಿ ತೇಲ್ತಾ ಅವನ್ನೆಲ್ಲ ನೋಡೋದೇ ಚಂದ. ಈ dal lake ಇದೆಯಲ್ಲ, ಇದು ಚಳಿಗಾಲದಲ್ಲಿ ಪೂರ್ತಿ ಐಸ್ ಆಗಿಬಿಡುತ್ತೆ. ಜನ ಇದ್ರ ಮೇಲೆ ಕ್ರಿಕೆಟ್ ಆಡ್ತಾರೆ. ಆದರೆ ಸಮ್ಮರಲ್ಲಿ ಅದೇ dal lake ನೀರಿನಿಂದ ತುಂಬಿಕೊಂಡಿರುತ್ತೆ.
ಶ್ರೀನಗರಲ್ಲಿ ನೋಡೋಕ್ಕೆ ಇನ್ನೂ ಬೇರೆ ಅಟ್ರಾಕ್ಷನ್ಗಳಿವೆ. ನಾವು ಹೋದಾಗ ಟ್ಯೂಲಿಪ್ ಗಾರ್ಡನ್ ಕ್ಲೋಸ್ ಆಗಿತ್ತು. ನಿಮಗೆ ಟ್ಯೂಲಿಪ್ ಗಾರ್ಡನ್ ಕೂಡ ನೋಡಬೇಕು ಅಂದರೆ ಏಪ್ರಿಲ್ ಮೊದಲನೇ ವಾರದಲ್ಲೇ ಹೋಗಬೇಕು. ಅಂದರೆ ಒಂದು ನವಂಬರ್ ಡಿಸೆಂಬರಿಂದ ಏಪ್ರಿಲ್ ಮೊದಲನೇ ವಾರದ ತನಕ ನಿಮಗೆ ಟ್ಯೂಲಿಪ್ ಗಾರ್ಡನ್ ನೋಡೋಕ್ಕೆ ಸಿಗತ್ತೆ. ನಂತರ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಹೋಗಿದ್ದು ಮೇ ಫಸ್ಟ್ ವೀಕ್ ಆಗಿದ್ದರಿಂದ ಟ್ಯೂಲಿಪ್ ಗಾರ್ಡನ್ ಕ್ಲೋಸ್ ಆಗಿತ್ತು. ಶ್ರೀನಗರದಲ್ಲಿ ಮೊಘಲ್ ಗಾರ್ಡನ್ ಕೂಡ ಇದೆ, ನಾವಲ್ಲಿಗೆ ಹೋಗಲಿಲ್ಲ. ಅದರ ಬದಲು ಶಂಕರಾಚಾರ್ಯ ಹಿಲ್ಗೆ ಹೋಗಿ ಬಂದ್ವಿ. ಇದು ಶ್ರೀನಗರ ಸಿಟಿ ಒಳಗಡೆನೇ ಇದೆ. ಮೂಲತಃ ಇದು ಶಿವನ ಮಂದಿರ, ಕಾಶ್ಮೀರದ ಅತ್ಯಂತ ಪುರಾತನ ಮಂದಿರ. ಕ್ರಿಸ್ತಶಕ 3ನೇ ಶತಮಾನದಲ್ಲಿ ರಾಜ ಗೋಪಾದಿತ್ಯ ಇದನ್ನು ಕಟ್ಟಿದ್ನಂತೆ. ಆಮೇಲೆ 8ನೇ ಶತಮಾನದ ಸಮಯದಲ್ಲಿ ಜಗದ್ಗುರು ಶಂಕರಾಚಾರ್ಯರು ಇಲ್ಲಿಗೆ ಭೇಟಿ ನೀಡಿ ತಪಸ್ಸು ಮಾಡಿದ್ರಂತೆ. ಅಲ್ಲದೆ ಸೌಂದರ್ಯ ಲಹರಿಯನ್ನು ರಚಿಸಿದ್ದು ಕೂಡ ಇಲ್ಲಿಯೇ ಅಂತ ಹೇಳಲಾಗತ್ತೆ. ಈ ಸ್ಥಳವನ್ನು ತಲುಪೋದಕ್ಕೆ 240 ಮೆಟ್ಟಿಲುಗಳನ್ನು ಹತ್ತಿ ಹೋಗಬೇಕು. ಬೆಟ್ಟದ ಮೇಲಿಂದ ಶ್ರೀನಗರದ ಸುಂದರ ದೃಶ್ಯವನ್ನು ನೋಡ್ಬೋದಾಗಿದೆ. ಶ್ರೀನಗರದಲ್ಲಿ ಇನ್ನು ಲಾಲ್ ಚೌಕ್ ಅಂತ ಸಿಟಿ ನಡುವೆ ಒಂದು ಕ್ಲಾಕ್ ಟವರ್ ಇದೆ. ಇಂಟ್ರೆಸ್ಟ್ ಇದ್ದವರು ಅದನ್ನು ಕೂಡ ಹೋಗಿ ನೋಡ್ಬೋದು. ಒಂದು ಕಾಲದಲ್ಲಿ ಈ ಕ್ಲಾಕ್ ಟವರ್ ಮೇಲೆ ನಿಂತು ಟೆರರಿಸ್ಟ್ಗಳು ಪಾಕ್ ಧ್ವಜವನ್ನು ಹಾರಿಸ್ತಾ ಇದ್ರು. ಯಾವಾಗ ನೋಡಿದ್ರು ಟೆರರಿಸ್ಟ್ಗಳು ಈ ಜಾಗವನ್ನು ಅಟ್ಯಾಕ್ ಮಾಡ್ತಾ ಇದ್ರು. ಈಗ ಇಲ್ಲಿ ಪರಿಸ್ಥಿತಿ ಬದಲಾಗಿದ್ದು ಭಾರತದ ಧ್ವಜ ಹಾರಾಡ್ತಾ ಇದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಗುಲ್ಮಾರ್ಗ್ ಹಾಗೂ ಪೆಹಲ್ಗಾಮ್ ಬಗ್ಗೆ ಮಾಹಿತಿ ಹಂಚ್ಕೋತೀನಿ. ಸಂಚಿಕೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.